Hi hello ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಇಪ್ಪತ್ತು ಸಾವಿರ ಬಜೆಟಿಂಗ್ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಅದು ಮೂರು ಜನ ಮನೆಯಲ್ಲಿ ಮೂರು ಜನ ಗಂಡ ಹೆಂಡತಿ ಒಂದು ಮಗು ಇದ್ದಾಗ ಬಜೆಟಿಂಗ್ ಹೇಗೆ ಪ್ಲ್ಯಾನ್ ಮಾಡೋದು ಅನ್ನೋದನ್ನ ಮಾಡಿ ತೋರಿಸಿದ್ದೀನಿ. ಇದು ಈ ಒಂದು ಚಿಕ್ಕ ವಿಡಿಯೋಯಿಂದ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ಈ ಒಂದು ಬಜೆಟಿಂಗ್ ಪ್ಲ್ಯಾನಲ್ಲಿ ಏನೇನಿದೆ ಅನ್ನೋದನ್ನ ನೋಡ್ಕೊಬರೋಣ. ಮೊದಲನೇದಾಗಿ ಒಬ್ಬರು ಮನೆಯಲ್ಲಿ ದುಡಿತಾ ಇದ್ದಾರೆ ಅಂತ ಅನ್ನುವಾಗ ಈಗಿನ ಕಾಲದಲ್ಲಂತೂ ಒಬ್ಬರೇ ದುಡಿಯೋದಕ್ಕೆ ಆಗೋದೇ ಇಲ್ಲ. ಸೊ ಅದರಲ್ಲೂ ಇಪ್ಪತ್ತು ಸಾವಿರ ಆದಾಯ ಇದೆ ಅಂತ ಅಂದಮೇಲೆ ನಮ್ಮ ಆದಾಯಕ್ಕೆ ತಕ್ಕನಾಗೆ ನಾವು ಕಮಿಟ್ಮೆಂಟ್ನ ಮಾಡಿ ಇಟ್ಕೋಬೇಕು. ಸೊ ಬನ್ನಿ, ಆ ಒಂದು ಕಮಿಟ್ಮೆಂಟ್ಗೆ ತಕ್ಕನಾಗಿ ಹೇಗೆಲ್ಲ ಬಜೆಟ್ ಪ್ಲ್ಯಾನಿಂಗ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ಮೊದಲನೇದಾಗಿ ಇಪ್ಪತ್ತು ಸಾವಿರ ನಮಗೆ ಆದಾಯ ಇದೆ ಅಂತ ಅಂದರೆ ಅಲ್ಲಿಗೆ ಮೂರು ಸಾವಿರದ ಐನೂರು ರೂಪಾಯಿಗೆ ಮಾತ್ರ ನಾವು ರೆಂಟ್ ಕಟ್ಟೋದನ್ನ ಮನೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಂಸಾರ ಸುಖವಾಗಿ ಇರುತ್ತೆ ಅನ್ನೋದು ಹೇಳ್ತೀನಿ. ಹಾಗೆ ಮೂರುವರೆ ಸಾವಿರ ರೆಂಟ್ ಆದರೆ ಗ್ರಾಸರೀಸ್ ಗ್ರಾಸರೀಸ್ ಬಂದು ನಮಗೇನಾದ್ರು ಹೊರಗಡೆ ಅಂದರೆ ಈಗ ಊರಿಂದ ಏನಾದ್ರು ರಾಗಿ ಅಕ್ಕಿ ಬರುತ್ತೆ ಅನ್ನೋ ಅಂಥವ್ರು ಒಂದೂವರೆ ಸಾವಿರಕ್ಕೆ ನಾವು ಗ್ರಾಸರೀಸ್ನ ತೊಗೊಬೋದು. ಹಾಗೆ ಇವಾಗಿನ ಕಾಲದಲ್ಲಿ ಒಂದು ರೈಸ್ ಬ್ಯಾಗೆ ಒಂದೂವರೆ ಸಾವಿರ ಆಗುತ್ತೆ. ಬಟ್ ಒಂದು ರೈಸ್ ಬ್ಯಾಗ್ನ ಮೂರು ಜನ ಅಂತ ಅಂದರೆ ಫುಲ್ ಮಂತೆಲ್ಲ ತಿನ್ನಲ್ಲ ಅವರು. ಸೊ ಒಂದು ಐದು ಸಾವಿರ ಅಕ್ಕಿ, ಐದು ಅಂದರೆ ಐದು ಕೆ ಜಿ ಅಕ್ಕಿ ಸಾಕಾಗುತ್ತೆ ಒಂದು ತಿಂಗಳಿಗೆ ಅಂತ ಹೇಳ್ಬೋದು. ಹಾಗೆ ಈ ಒಂದೂವರೆ ಸಾವಿರದಲ್ಲಿ ವೆಜಿಟೇಬಲ್ಸು ಫ್ರೂಟ್ಸು ಇರೋದಿಲ್ಲ. ಗ್ರಾಸರೀಸ್ ಅಂದರೆ ಬರೀ ಗ್ರಾಸರೀಸ್ ಮಾತ್ರ ಇರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಬಂತು ಅಂತ ಅಂದರೆ ವೆಜಿಟೇಬಲ್ಸ್. ವೆಜಿಟೇಬಲ್ಸ್ ತರಕಾರಿ ಬಂದು ವಾರಕ್ಕೆ ಅಂದರೆ ವಾರಕ್ಕೆ ನೂರೈವತ್ತು ರೂಪಾಯಿ ಅಂತ ಇಟ್ಕೊತೀವಿ ಅಂತ ಅಂದ್ರೂ ಕೂಡ ಎಂಟುನೂರು ರೂಪಾಯಿ ತಿಂಗಳಿಗೆ ಎತ್ತಿಟ್ಕೊಂಬಿಡೋಣ. ಸೊ ಇದು ಎತ್ತಿಟ್ಟಾದಮೇಲೆ ಇಲ್ಲಿ ಫ್ರೂಟ್ಸ್ ಐನೂರು ರೂಪಾಯಿ ತೊಗೊಂಡಿದ್ದೀನಿ ತಿಂಗಳಿಗೆ. ಬರುವಂತಹ ಆದಾಯದಲ್ಲಿ ಹಿತಮಿತವಾಗಿ ಬಳಸಬೇಕಲ್ವ, ಸೊ ಹಾಗಾಗಿ ಐನೂರು ರೂಪಾಯಿ ಎತ್ತಿ ಇಟ್ಟಿದ್ದೀನಿ. ಹಾಗೆ ಮಿಲ್ಕ್ ಬಂದು ಸಾವಿರ ರೂಪಾಯಿ. ಇದರಲ್ಲಿ ನಮಗೆ ಕೆಲವೊಂದೊಂದು ಸಲ ಚೇಂಜ್ ಮಿಗುತ್ತೆ. ಮೊಸರು ಎಲ್ಲನೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಗ್ಯಾಸ್ ಬಂದು ನಾನು ಇಲ್ಲಿ ಮಂತ್ಲಿ ಫೈವ್ ಹಂಡ್ರೆಡ್ ಎತ್ತಿಡ್ತಾ ಇದ್ದೀನಿ. ಹಾಗೆ ಟೂ ಮಂತ್ಸ್ ಅಂತ ಅಂದರೆ ಒಂದು ಸಾವಿರ. ಇವಾಗ ಗ್ಯಾಸ್ನ ಬೆಲೆ ಬಂದು ಸಾವಿರದ ಇನ್ನೂರು. ಸೊ ಇದರಲ್ಲಿ ಡಿವೈಡ್ ಕೂಡ ಮಾಡ್ಕೋಬೋದು, ಇಲ್ಲ ನೀವು ಆ್ಯಡ್ ಮಾಡ್ಕೊತೀನಿ ಅಂದರೂ ಕೂಡ ಮಾಡ್ಕೋಬೋದು. ಹಾಗೆ ಕೇಬಲ್ ಬಂದು ಇನ್ನೂರು ರೂಪಾಯಿ. ಕೆಲವೊಂದೊಂದು ರೀಚಾರ್ಜ್ ಇರುತ್ತೆ, ಇಲ್ಲ ಇದ್ರ ಮೇಲೆ ಜಾಸ್ತಿ ಕೂಡ ಆಗುತ್ತೆ ಇವಾಗ. ನೋಡಿಕೊಂಡು ನೀವು ಇದನ್ನು ಮಾಡ್ಕೋಬೋದು. ಹಾಗೆ ಇದರಲ್ಲಿ ಕೆಲವ್ರಿಗೆ ಇರುತ್ತೆ, ಇನ್ನು ಕೆಲವ್ರಿಗೆ ಇರಲ್ಲ. ಸೊ ಈ ಅಮೌಂಟನ್ನು ನೀವು ಇಲ್ಲಿಗೆ ಕೂಡ ಸ್ವಾಪ್ ಮಾಡ್ಕೋಬೋದು, ಓಕೆನಾ. ಮೊಬೈಲ್ ಬಿಲ್ ಬಂದು ಫೋರ್ ಹಂಡ್ರೆಡ್ ಇರುತ್ತೆ. ಸೊ ನೆಕ್ಸ್ಟ್ ಸ್ಕೂಲ್ ಫೀಸ್ ಬಂದು ಒಂದೂವರೆ ಸಾವಿರ. ಚಿಕ್ಕ ಮಗು ಇರೋದ್ರಿಂದ ಸ್ಕೂಲು ನೋಡಿ ಮಾಡಿ ಸೇರಿಸಿರ್ತೀವಿ, ಅಂದರೆ ದೊಡ್ಡ ಮಟ್ಟದ ಸ್ಕೂಲ್ಗೆ ಹೋಗಲ್ಲ. ಯಾಕಂದರೆ ಬರೋ ಆದಾಯ ಇಪ್ಪತ್ತು ಸಾವಿರ ಆದರೆ ದೊಡ್ಡ ಮಟ್ಟದ ಸ್ಕೂಲ್ಗೆ ಹೋದರೆ ಒಂದೂವರೆಯಿಂದ ಎರಡು ಲಕ್ಷ ಅಲ್ಲೇ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಒಂದೂವರೆ ಸಾವಿರ ಮಂತ್ಲಿ ಕೊಡುವಂತಹ ಯಾವುದು ಸ್ಕೂಲ್ ಇರುತ್ತೆ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಒಳ್ಳೆ ಎಜುಕೇಷನ್ ಇರುವಂತಹ ಸ್ಕೂಲ್ಗೆ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಟ್ರಾನ್ಸ್ಪೋರ್ಟ್. ಈಗ ನಾವು ಒಂದು ಕಡೆ ಆದಾಯ ಬರ್ತಿದೆ ಅಂತ ಅಂದಮೇಲೆ ಒಂದು ಕಡೆ ಆದಾಯ ಬರ್ತಾ ಇದೆ ಅಂತ ಅಂದಮೇಲೆ ಟ್ರಾನ್ಸ್ಪೋರ್ಟ್ಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಇಡಲೇಬೇಕು. ಸೊ ಹಾಗಾಗಿ ಇಲ್ಲಿ ಟ್ರಾನ್ಸ್ಪೋರ್ಟ್ಗೆ ನಾನು ಎರಡು ಸಾವಿರ ರೂಪಾಯಿಗಳನ್ನ ಇಟ್ಟಿದ್ದೀನಿ. ಅದರ್ಸ್ ಅಂದರೆ ಮೆಡಿಕಲ್ ಆಗಿರ್ಬೋದು ಅಥವಾ ಎಲ್ಲರೂ ಊರಿಗೇನಾದ್ರು ಹೋಗ್ತೀವಿ ಅಂತ ಅಂದರೆ ಇಲ್ಲಿ ನಾನು ಎರಡು ಸಾವಿರ ರೂಪಾಯಿನ ಎತ್ತಿಟ್ಟಿದ್ದೀನಿ. ಸೊ ಟೋಟಲ್ ಬಂದು ಇಪ್ಪತ್ತು ಸಾವಿರ ಆ್ಯಡ್ ಮಾಡಾದಮೇಲೆ ಬರೋದ್ರಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರು ಆಗುತ್ತೆ. ಹದಿನಾಲ್ಕು ಸಾವಿರದ ಒಂಬೈನೂರಲ್ಲಿ ಈ ಇಪ್ಪತ್ತು ಸಾವಿರದಲ್ಲೂ ನಮಗೆ ಮಿಕ್ಕಿರೋದು ಐದು ಸಾವಿರದ ನೂರು. ಸೊ ನಮಗೆ ಗೋಲ್ಡ್ ಆಗಲಿ ಏನೇ ಆದರೂ ಕೂಡ ಪರ್ಚೇಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ಇಪ್ಪತ್ತು ಸಾವಿರದ ಬಜೆಟಿಂಗ್ ಪ್ಲ್ಯಾನ್ ಬಗ್ಗೆ ಹೇಳಿ ಮೂರು ಜನ ಇರೋದು ಅಂತ. ಸೊ I hope ನಿಮ್ಮೆಲ್ಗೂ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನಿಮಗೇನಾದ್ರು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಇದ್ದರೆ ಕೂಡ ನೀವು ಕಮೆಂಟ್ ಮಾಡಿ ಹೇಳ್ಬೋದು. ನನ್ನ ಕೈಲಾದಷ್ಟು ನಾನು ಸೊಲ್ಯೂಷನ್ ಕೊಡ್ತೀನಿ. Thank you so much.